ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ಇದು ಹೊಸ ವೆನ್ಯೂ ಆ್ಯಂಡ್ ಇದು ಅದರ ಕೀ. ಸೊ ನೀವು ನೋಡ್ಬೋದು ಹೇಗಿದೆ ಅಂತ. ತುಂಬ ಇನ್ನೋವೇಟಿವ್ ಆಗಿ ಈ ಒಂದು ಕೀನ ಕೊಟ್ಟಿದ್ದಾರೆ. ನಾವಿರೋದು ಗೋವಾದಲ್ಲಿ. ಗೋವಾದಲ್ಲಿ ನಾವು ಆ್ಯಕ್ಚುಲಿ ಇವತ್ತು ಈ ಒಂದು ಕಾರ್ನ ಎಕ್ಸ್ಟೀರಿಯರಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇಂಟೀರಿಯರ್ ಕೂಡ ಹೇಳ್ತೀನಿ ನಿಮಗೆ. ಸೊ ಈ ಒಂದು ಜಸ್ಟ್ ಒಂದು ವಾಕ್ ಅರೌಂಡ್ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಹೇಗಿದೆ ಅಂತ ನಿಮ್ಮ ಒಪಿನಿಯನ್ನ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಮೊದಲಿಗೆ ಕೀ ಬಗ್ಗೆ ಮಾತಾಡೋಣ. ಸೊ ಈ ಒಂದು ಕೀ ಏನಿದೆ, ಇದು ಆ್ಯಕ್ಚುಲಿ ನಮಗೆ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದು ಹ್ಯುಂಡೈನ ಒಂದು ಲೋಗೋ ಏನಿದೆ ಅದನ್ನು ನೀವು ಇಲ್ಲಿ ನೋಡ್ಬೋದು. ಇದೇ ಲೋಗೋ ನಿಮಗೆ ಇಲ್ಲೂ ಕೂಡ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ನಮಗೆ ಬಟನ್ಸ್ ಯಾವುದು ಅಂತ ನೋಡೋದಾದ್ರೆ ಲಾಕು, ಅನ್ಲಾಕು ಆ್ಯಂಡ್ ನಮಗೆ ಈ ಒಂದು ಓಲ್ಡ್ ಒಂದು ಬಟನ್ ಇದೆ. ಸೊ ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಸೊ ಇದನ್ನ ತೆಗ್ದಿರೋಣ. ಸೊ ಈಗ ಈ ಒಂದು ಕಾರಲ್ಲಿ ಏನೇನಿದೆ ಅಂತ ನೋಡೋಣ. ಚೇಂಜಸ್ ಬಗ್ಗೆ ಹೇಳಬೇಕಾದ್ರೆ ಎಕ್ಸ್ಟೀರಿಯರಲ್ಲಿ ನಮಗೆ ಬೈ ಲುಕ್ ವೈಸ್ ನಮಗೆ ತುಂಬ ಚೇಂಜ್ ಆಗಿದೆ. ಆ್ಯಕ್ಚುಲಿ ಒಂದು ಪ್ರಾಪರ್ ಫೇಸ್ ಲಿಫ್ಟ್ ಅಂತ ನಾವು ಇದನ್ನು ಕರಿಬೋದು. ಅದಕ್ಕೆ ಮೇನ್ ಆಗಿರುವಂಥ ಕಾರಣ ಏನು ಅಂದರೆ ಇಲ್ಲಿ ಆಗಿರುವಂತಹ ಡಿಸೈನ್ಗಳು ಆ್ಯಂಡ್ ಚೇಂಜ್ ಆಗಿರುವಂಥ ವಿಷಯಗಳು ಆ್ಯಂಡ್ ನೋಡೋಕೆ ನಮಗೆ ಸಿಗುವಂಥ ಲುಕ್ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಿರಲ್ಲ, ನಮಗೆ ಈ ರೀತಿ ಸಿಗುತ್ತೆ. ಸೈಡಲ್ಲಿ ನಮಗೆ ಒಂದು ಸ್ವಲ್ಪ ಹಳೆ ವೆನ್ಯೂನ ಒಂದು ಟಚ್ ಇದ್ರೂ ಕೂಡ ಫ್ರಂಟಲ್ಲಿ ನಮಗೆ ತುಂಬ ಚೇಂಜ್ ಮಾಡಿದ್ದಾರೆ. ಮೇಯ್ನ್ ಆಗಿ ನಮಗೆ ಇದರಲ್ಲಿ ಹೇಳುವಂಥ ವಿಷಯ ಈ ಒಂದು ಡಿ ಆರ್ ಎಲ್ ಬಗ್ಗೆ ಮಾತಾಡಬೇಕು. ಇದು actually connected D R L ಇದು ಇಲ್ಲಿಂದ ಈ ರೀತಿ ಎಕ್ಸ್ಟೆಂಡ್ ಆಗಿ ನಮಗೆ ಇಲ್ಲಿ ತನಕ ಬರುತ್ತೆ. ಸೊ ಇದು ಇದರಲ್ಲಿ ಸಿಗುವಂಥ ಮತ್ತೊಂದು ಮೇಯ್ನ್ ಆಗಿರುವಂಥ ವಿಷಯ. ಆ್ಯಂಡ್ ಇದರಲ್ಲಿ ಈ ಒಂದು ವಿಷಯ, ಇದು ಆ್ಯಕ್ಚುಲಿ ಇಂಡಿಕೇಟರ್ಸ್ ಆಗಿ ಇಂಡಿಕೇಟರ್ ಆಗಿ ವರ್ಕ್ ಆಗುತ್ತೆ ಇದು. ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ನಾಲ್ಕು ಪಾಡಲ್ಲಿ ಹೆಡ್ ಲ್ಯಾಂಪ್ ಸಿಗುತ್ತೆ. ಎರಡು ಹೈ ಬೀಮಿಗೆ, ಎರಡು ಲೋ ಬೀಮಿಗೆ, ಎರಡು ಕಡೆ ಕೂಡ ನಮಗೆ ಎರಡೆರಡು ಸಿಗುತ್ತೆ. ಈ ಒಂದು ಕಾರಲ್ಲಿ ನಮಗೆ ಚೇಂಜ್ ಆಗಿರುವಂಥ ಮತ್ತೊಂದು ವಿಷಯ ಈ ಒಂದು ಗ್ರಿಲ್ ಅಂತ ಹೇಳ್ಬೋದು. ಈ ಗ್ರಿಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದರಲ್ಲಿ ಎಲ್ಲೂ ಕೂಡ ಕ್ರೋಮ್ ಸಿಗಲ್ಲ ನಿಮಗೆ. ಲಾಸ್ಟ್ ವೆನ್ಯೂ ಅಲ್ಲಿ ತುಂಬ ಕ್ರೋಮ್ ಎಲಿಮೆಂಟ್ಸ್ ಎಲ್ಲ ಸಿಗ್ತಾ ಇತ್ತು, ಬಟ್ ಇದರಲ್ಲಿ ಎಲ್ಲೂ ಕೂಡ ಕ್ರೋಮ್ ಸಿಗಲ್ಲ. ಕಂಪ್ಲೀಟ್ ಆಗಿ ನಮಗೆ ಇದನ್ನ ಕ್ರೋಮ್ ಅಂತಾರೆ, ಡಾರ್ಕ್ ಆಗಿರುವಂಥ ಕ್ರೋಮ್. ಸೊ ನಮಗೆ ಆ ಒಂದು ಶೈನಿಂಗ್ ಆಗಿರುವಂಥ ಕ್ರೋಮ್ ಅಲ್ಲ, ಡಾರ್ಕ್ ಆಗಿರುವಂಥ ಕ್ರೋಮ್. ಹಾಗಾಗಿ ಇದರ ಲುಕ್ ಕೂಡ ನೀವು ನೋಡ್ಬೋದು, ದೂರದಿಂದ ನೋಡುವಾಗ ಒಂದು ರೀತಿ ಡಿಕ್ರೋಮ್ ಮಾಡ್ದಂಗಿದೆ, ಬಟ್ ಆ್ಯಕ್ಚುಲಿ ಡಿಕ್ರೋಮ್ ಮಾಡಿಲ್ಲ. ಈ ಕಾರನ್ನ ತಗೊಂಡಾಗ ನೀವೇನು ಡಿಕ್ರೋಮ್ ಮಾಡಬೇಕಂತ ಅವಶ್ಯಕತೆನೂ ಇಲ್ಲ. ಈ ಒಂದು ಕಾರಲ್ಲಿ ಹೊಸದಾಗಿ ಆ್ಯಡ್ ಆಗಿರುವಂಥ ಮತ್ತೊಂದು ವಿಷಯ ಈ ಒಂದು ವೆಂಟ್ಸ್ ಅಂತ ಹೇಳ್ಬೋದು. ನಮಗೆ ಇದು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಏರ್ ಸ್ವಲ್ಪ ಅದರೊಳಗಡೆ ಹೋಗಿ ಏರೋಡೈನಮಿಕಲಿ ಇನ್ನೂ ಸ್ವಲ್ಪ ಇದು ಸ್ವಲ್ಪ ಎಫಿಷಿಯೆಂಟ್ ಆಗಿ ನಮಗೆ ಕಾಣುತ್ತೆ. ಆ್ಯಂಡ್ ಲೋಗೋ ಬಗ್ಗೆ ಮಾತಾಡೋಣ. ಹುಡ್ಲೈನ್ಸ್ ನಮಗೆ ಬೇರೆ ಯಾವುದೂ ಇಲ್ಲ. ಸೊ ಇನ್ನು ಈ ಒಂದು ಕಾರ್ನ ಬಾನೆಟ್ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಅದರಲ್ಲಿ ಏನೇನು ಇಂಜಿನ್ ಆಪ್ಷನ್ಸ್ ಇದೆ ಅಂತ. ಸೊ ಜಸ್ಟ್ ಇದನ್ನು ಪುಲ್ ಮಾಡಿ ಬಾನೆಟ್ ಓಪನ್ ಆಗುತ್ತೆ. ಸಿಕ್ಕಾಪಟ್ಟೆ ಹೀಟ್ ಆಗಿತ್ತು, ಈ ಒಂದು ಬಾನೆಟ್ನ ಓಪನ್ ಮಾಡಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದರಲ್ಲಿ ಆ್ಯಕ್ಚುಲಿ ನಮಗೆ ಇದರಲ್ಲಿ ಸಿಗುವಂಥ ಈ ಒಂದು ಪರ್ಟಿಕ್ಯುಲರ್ ಮಾಡೆಲ್ ಸಿಗುವಂಥ ಇಂಜಿನ್ ಯಾವುದು ಅಂದರೆ ಒನ್ ಲೀಟರ್ನ ಟರ್ಬೋ ಡೀಸೆಲ್ ಇಂಜಿನ್. ಸೊ ನಮಗೆ ಮೂರು ಇಂಜಿನ್ ಆಪ್ಷನ್ ಸಿಗುತ್ತೆ. ಇದು actually turbo G D engine ನಮಗೆ ಇದ್ರಲ್ಲಿ ಸಿಗುತ್ತೆ. ಇದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ one twenty B H P and ಅದೇ ರೀತಿ one seventy N M torque ಕೂಡ ನಮಗೆ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಇದಲ್ಲದೆ ನಮಗೆ ಇದರಲ್ಲಿ ಒನ್ ಪಾಯಿಂಟ್ ಟೂ ಲೀಟರ್ನ ಒಂದು ನ್ಯಾಚುರಲಿ ಆಸ್ಪಿರೇಟೆಡ್ ಇಂಜಿನ್ ಇದೆ. ಅದೇ ರೀತಿ ಒನ್ ಪಾಯಿಂಟ್ ಫೈವ್ ಲೀಟರ್ನ ಡೀಸೆಲ್ ಇಂಜಿನ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇನ್ನು ಇದರ ಸೈಡಲ್ಲಿ ನಮಗೆ ಏನು ಸಿಗುತ್ತೆ ಅಂದರೆ ನಮಗೆ ಈ ಒಂದು ವೀಲ್ ಬಗ್ಗೆ ಮಾತಾಡಬೇಕು. ಇದು ಆ್ಯಕ್ಚುಲಿ ನಮಗೆ ಸಿಕ್ಸ್ಟೀನ್ ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಎನ್ ಲೈನ್ ಏನಿದೆ ಅದರಲ್ಲಿ ಸೆವೆಂಟೀನ್ ಇಂಚಿನ ವೀಲ್ ಸಿಗುತ್ತೆ. ಅದೇ ರೀತಿ ನಮಗೆ ಈ ಒಂದು ಡಿ ಸಿ ಟಿ ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. Seven speed D C T gear box ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಬಾಡಿ ಕಲರ್ನ ಓ ಆರ್ ವಿ ಆಗಿರ್ಬೋದು, ಇಂಡಿಕೇಟರ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂದರೆ ಬಾಡಿ ಲೈನ್ಸ್ ಅಲ್ಲಿ ನಮಗೆ ಅದರಲ್ಲಿ ಇದ್ದದ್ದೇ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಸಿಕ್ಸ್ಟೀನ್ ಇಂಚಿನ ವೀಲ್ ಸಿಗ್ತಾ ಇದೆ. ಆ್ಯಂಡ್ ಬಾಡಿ ಕ್ಲಾಡಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ.
ಹಾಂ, ನಾನು ನಿಮ್ಗೆ ಹೇಳಬೇಕು ಅಂತಿದ್ದು, ಇಲ್ಲಿ ನಮಗೆ ಇದು ಆ್ಯಕ್ಚುಲಿ ರೇಡರ್, ನಮಗೆ ಇಲ್ಲಿ ರೇಡರ್ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಅಲ್ಲೊಂದು ಕ್ಯಾಮ್ರಾ ಸಿಗುತ್ತೆ. ಲೆವೆಲ್ ಟು ಆಡಾಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೇ ರೀತಿ ಸೈಡಲ್ಲಿ ನಮಗೆ ಬಾಡಿ ಕ್ಲಾಡಿಂಗ್, ನಾನು ಆವಾಗಲೇ ಹೇಳ್ದಂಗೆ ಫಂಕ್ಷನಲ್ ರೂಫ್ ರೈಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ವಿಂಡೋ ಟ್ರಿಮ್ ನೋಡ್ಬೋದು ನೀವು ಇಲ್ಲಿ, ಫುಲ್ ಬ್ಲ್ಯಾಕ್ಔಟ್ ಆಗಿರುವಂಥ ವಿಂಡೋ ಟ್ರಿಮ್. ಎ ಪಿಲ್ಲರಲ್ಲಿ ಗ್ಲಾಸಿ ಫಿನಿಶಲ್ಲಿ ಇದೆ ನಮಗೆ. ಇದು ಬಿ ಮತ್ತು ಸಿ ಪಿಲ್ಲರ್ಸ್ ನಮಗೆ ಮ್ಯಾಟ್ ಫಿನಿಶಲ್ಲಿದೆ. ಇಲ್ಲಿ ಒಂದು ವೆನ್ಯೂ ಅನ್ನೋ ಒಂದು ಬ್ಯಾಡ್ಜಿಂಗ್ ಸಿಗುತ್ತೆ. ಈ ಒಂದು ಸ್ಪಾಯ್ಲರ್ನ ನೋಡ್ಬೋದು, ಸ್ವಲ್ಪ ದೊಡ್ಡದಾಗಿರುವಂಥ ಸ್ಪಾಯ್ಲರ್ ಲಾಸ್ಟ್ ಕಂಪೇರ್ ಮಾಡಿದ್ರೆ. ರಿಯರಲ್ಲಿ ನಮಗೆ ಡಿಫೋಗರ್ಸ್ ವಿತ್ ವೈಪರ್ ಬರ್ತಾ ಇದೆ. ಹ್ಯುಂಡೈನ ಲೋಗೋ ಇದೆ. ವೆನ್ಯೂ ಅನ್ನೋ ಒಂದು ಲೋಗೋ ನಮಗೆ ಇದರಲ್ಲಿ ಸಿಗುತ್ತೆ. ಟರ್ಬೋ ಅನ್ನೋ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಬೇರೆ ಯಾವುದೇ ವೇರಿಯಂಟ್ನ ಬ್ಯಾಡ್ಜಿಂಗ್ ಯಾವುದೂ ಇಲ್ಲ. ಟರ್ಬೋ ಅನ್ನೋಂಥ ಬ್ಯಾಡ್ಜಿಂಗ್ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ವೈಪರ್ಸ್, ಶಾರ್ಕ್ ಫಿನ್ ಆಂಟಿನ, ಫಂಕ್ಷನಲ್ ರೂಫ್ ರೈಲ್ಸ್ ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋಣ. ಬೂಟ್ ಸ್ಪೇಸ್ ಬಗ್ಗೆ ಮಾತಾಡುವಾಗ ಇಲ್ಲಿ ನಮಗೆ ಒಂದು ಕ್ಯಾಮ್ರಾ ಕೂಡ ಸಿಗ್ತಾ ಇದೆ. ಇದರಲ್ಲಿ ನಮಗೆ ತ್ರೀ ಸೆವೆಂಟಿ ಫೈವ್ ಲೀಟರ್ಸ್ನ ಬೂಟ್ ಸ್ಪೇಸ್ ನಮಗೆ ಸಿಗುತ್ತೆ. ಸೊ ಹಾಗಾಗಿ ಒಂದು ಫ್ಯಾಮಿಲಿಯ ಎಲ್ಲ ಲಗೇಜ್ನ ಕೂಡ ಇಟ್ಕೊಂಡು ಹೋಗುವ ಅಂತ ಹೇಳ್ಬೋದು. ತುಂಬ ವಿಶಾಲವಾಗಿರುವಂತಹ ಒಂದು ಬೂಟ್ ಸ್ಪೇಸ್ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಕಾರಲ್ಲಿ ನಮಗೆ ಹಿಂದ್ಗಡೆ ಸಿಗುವಂಥದ್ದು. ಇದು ಆ್ಯಕ್ಚುಲಿ ಇದು ಗ್ಲೋ ಆಗುವಾಗ ನಮಗೆ ಇದು ರಿಫ್ಲೆಕ್ಟ್ ಆಗುತ್ತೆ. ಸೊ ಇದು ಕೂಡ ಗ್ಲೋ ಆದಂಗೆ ಕಾಣಿಸುತ್ತೆ ನಮಗೆ ವೆನ್ಯೂನ ಬ್ಯಾಡ್ಜಿಂಗ್. ಅದೊಂದು ಒಳ್ಳೆ ಚೆನ್ನಾಗಿರುವಂಥ ಒಂದು ವಿಷಯ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗುವಂಥದ್ದು. ಆ್ಯಂಡ್ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಕಮೆಂಟ್ ಮಾಡಿ. ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಸೆವೆನ್ ಪಾಯಿಂಟ್ ನೈನ್ ಲ್ಯಾಕ್ಸಿಂದ ಫಿಫ್ಟೀನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ ತನಕ ಸಿಗುತ್ತೆ. ಏಳು ಲಕ್ಷದ ತೊಂಬತ್ತು ಸಾವಿರದಿಂದ ಹದಿನೈದು ಲಕ್ಷದ ಐವತ್ತು ಸಾವಿರ ತನಕ ಇದರೊಂದು ಎಕ್ಸ್ ಶೋರೂಮ್ ಪ್ರೈಸ್ ಬರುತ್ತೆ. ಆ್ಯಂಡ್ ಆ ಒಂದು ಪ್ರೈಸ್ಗೆ ನಿಮಗೆ ಇದು ವರ್ತಿನ ಅಂತ ಕಮೆಂಟಲ್ಲಿ ತಿಳಿಸಿ.